ಹಲೋ ಗಾಯ್ಸ್, ನಮ್ಮ Trending Fashion ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ನ್ಯೂ ಟ್ರೆಂಡಿಂಗ್ ವೆರೈಟಿಯಲ್ಲಿರೋ ಬ್ಲೌಸ್ ಬ್ಯಾಕ್ ಡಿಸೈನನ್ನು ನೋಡೋಣ. ಇತ್ತೀಚೆಗೆ ಬ್ಯಾಕ್ ಡಿಸೈನ್ಗಳು ಬಹಳನೇ ವೆರೈಟಿಯಲ್ಲಿ ಕಂಡುಬರ್ತಾ ಇವೆ. ಇತ್ತೀಚೆಗೆ ಗರ್ಲ್ಸ್ ಕೂಡ ತುಂಬಾ ವೆರೈಟಿ ವೆರೈಟಿ ಆಗಿರೋ ಬ್ಯಾಕ್ ಡಿಸೈನ್ಗಳನ್ನು ಹೊಲಿಸ್ಕೊಳ್ತಾ ಇದ್ದಾರೆ. ನೀವು ಕೂಡ ಟ್ರೈ ಮಾಡೋದಿದ್ದರೆ ನಮ್ಮ ಚಾನೆಲ್ನಲ್ಲಿ ತೋರಿಸೋ ಈ ಮೇಲೆ ತೋರಿಸಿರೋ ಎಲ್ಲ ಡಿಸೈನ್ಗಳನ್ನು ನೋಡಿ. ತುಂಬಾ ಟ್ರೆಂಡಿಂಗ್ ಆಗಿರೋ ಡಿಸೈನ್ಗಳಾಗಿವೆ. ನೋಡಿ ಫ್ರೆಂಡ್ಸ್, ನಿಮಗೆ ಚೆನ್ನಾಗಿ ಅನಿಸಿದರೆ ಇದನ್ನು ಹೊಲಿಸ್ಕೊಳ್ಳಿ, ನನಗೆ ಕಮೆಂಟ್ ಮಾಡಿ.